ವೀಕ್ಷಕರೇ, ಜೀವನದಲ್ಲಿ ಬರೇ ಸಮಸ್ಯೆ ಸಮಸ್ಯೆ ಸಮಸ್ಯೆ. ಏನೇ ಒಂದು ಮಾಡೋದಕ್ಕೆ ಹೋದ್ರೂ ಕೂಡ ಅಲ್ಲೊಂದು ಸಮಸ್ಯೆ. ಆ ಸಮಸ್ಯೆ, ಈ ಸಮಸ್ಯೆ ಅನ್ನೋಂಥದ್ದು ಯಾಕೆ ನಿಮಗೆ ಬೆನ್ನಿಡದ ಒಂದು ಭೂತದ ಥರ ನಿಮಗೆ ಒಟ್ಟು ಕಾಡ್ತಾ ಇದೆ ಅನ್ನೋಂಥದ್ದು ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ಅರಿವಿರೋದಿಲ್ಲ. ಅದು ಒಟ್ಟು ಸಮಸ್ಯೆಯಿಂದ ನೀವು ಸಂಪೂರ್ಣವಾಗಿ ಸೋತ್ಬಿಟ್ಟಿರ್ತೀರಿ, ಆಯಿತಾ? ಇವತ್ತೇನೋ ಒಂದು ಕೆಲಸ ಆಗಬೇಕು, ಅದರಿಂದ ನಮಗೇನಾದರೂ ಒಂದು ಅನುಕೂಲ ಆಗಬೇಕು, ಅದರಿಂದ ಏನೋ ಒಂದು ಫಲವನ್ನು ನೀವು ನಿರೀಕ್ಷೆಯನ್ನು ಮಾಡಿರ್ತೀರಿ. ಆದರೆ ಆ ನಿರೀಕ್ಷೆ ನಿಮಗೆ ಸಂಪೂರ್ಣವಾಗಿ ಸುಳ್ಳಾಗ್ತದೆ, ಆಯಿತಾ? ಯಾವುದು ಕೆಲಸ ಕಾರ್ಯ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಏನಪ್ಪ ನಿಮಗೆ ಒಂದು ಲಾಭವನ್ನು ತಂದು ಕೊಡೋದಿಲ್ಲ, ಆಗೋದಿಲ್ಲ, ಕೆಲಸಗಳು ಆಗೋದಿಲ್ಲ. ಏನೋ ಒಂದು ಕೆಲವೊಂದು ಜನಗಳಿಂದ ನಿಮಗೆ ಅಡ್ಡಿ ಆಗ್ಬೋದು, ಆತಂಕಗಳು, ತೊಂದರೆಗಳು, ಮಾನಸಿಕವಾಗಿ ನಿಮಗೆ ತೊಂದರೆ, ಮಾನಸಿಕವಾಗಿ ನಿಮಗೆ ಹಿಂಸೆಗಳೇನಾದರೂ ಆಗ್ತಾ ಇದ್ದರೆ ಈ ಸಕಲ ಕಾಡಾಟ ನಿವಾರಣೆಗೆ ಒಂದು ಸರಳವಾದಂತಹ ಒಂದು ಸೂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಆಯಿತಾ? ನೋಡಿ, ಮೊದಲನೇದಾಗಿ ನೀವೇನು ಮಾಡಬೇಕಾಗಿಲ್ಲ ವೀಕ್ಷಕರೇ, ಬುಧವಾರದ ದಿನ ಬ್ರಾಹ್ಮಿ ಮುಹೂರ್ತ ಅಂತ ನಾವೇನು ಹೇಳ್ತೀವಿ, ಬೆಳಗ್ಗಿನ ಜಾವ ಒಂದು ನಾಲ್ಕರಿಂದ ಐದು ಗಂಟೆಯ ಒಳಭಾಗದಲ್ಲಿ ಇಲ್ಲಿ ನಾನು ನಿಮಗೆ ಸೂಚಿಸಿರುವಂತಹ ಒಂದು ಈ ಮಂತ್ರ ಏನಿದೆ, ಈ ಮಂತ್ರವನ್ನು ನೀವು ಪಠಣೆಯನ್ನು ಮಾಡಬೇಕಾಗ್ತದೆ, ಆಯಿತಾ? ಮಂತ್ರವನ್ನು ಸಿದ್ಧಿಯನ್ನು ಮಾಡ್ಕೋಬೇಕಾಗ್ತದೆ. ಈ ಮಂತ್ರ ನಿಮಗೆ ಸಿದ್ಧಿ ಆಗಿದ್ದೇ ಆಯಿತು ಅಂತ ಹೇಳಿದ್ರೆ, ನೀವು ಯಾವುದೇ ಕೆಲಸಕ್ಕೆ ಹೋಗಿ, ಯಾವುದೇ ಒಂದು ಕಾರ್ಯಕ್ಕೆ ಹೋಗಿ, ಅಥವಾ ಯಾರಾದರೂ ನಿಮಗೆ ತೊಂದರೆಯನ್ನು ಕೊಡ್ತಾ ಇದ್ದರೆ, ಅಥವಾ ನಿಮ್ಮ ಬಳಿ ಯಾರಾದರೂ ಬರುವಂಥದ್ದು ಏನಾದರೂ ಇದ್ದರೆ, ಎಲ್ಲ ನಿಮ್ಮ ಕಾರ್ಯಗಳು ನಿರಿ ನೀವು ನಿರೀಕ್ಷೆಗಿಂತಲೂ ನಿಮಗೆ ಹೆಚ್ಚಿನ ಮಟ್ಟದಲ್ಲಿ ಒಟ್ಟು ಇದು ನಿಮಗೆ ಸಂಪೂರ್ಣವಾದಂತಹ ಒಂದು ಪರಿಹಾರವನ್ನು ನಿಮಗೆ ತಂದು ಕೊಡುತ್ತೆ. ನಿಮಗೆ ಮಾಡಬೇಕಾಗಿರೋದು ನೀವು ಇಷ್ಟೇ ವೀಕ್ಷಕರೇ, ಬುಧವಾರದ ದಿನ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ವಚ್ಛವಾಗಿ ನೀವು ಸ್ನಾನ ನಿಮ್ಮ ಕಾರ್ಯಗಳನ್ನು ಮುಗಿಸ್ಕೊಂಡು ನೀವು ನಿಮ್ಮ ಮನೆಯ ಎದುರು ಭಾಗ, ಅಂದರೆ ನಿಮ್ಮ ಮನೆಯಲ್ಲಿ ಇರತಕ್ಕಂತಹ ಒಂದು ದೇವರ ಕೋಣೆ ಏನಿದೆ, ಆ ದೇವರ ಕೋಣೆಯ ಎದುರುಗಡೆ ನೀವು ಒಂದು ರಂಗೋಲಿಯನ್ನು ಬಿಡಿಸ್ಕೊಳ್ಳಿ, ಆಯಿತಾ? ಆ ರಂಗೋಲಿಯನ್ನು ಬಿಡಿಸ್ಕೊಂಡು ಆ ರಂಗೋಲಿಯ ಮೇಲ್ಭಾಗದಲ್ಲಿ ನೀವು ಕುಳಿತುಕೊಂಡು ಈ ಮಂತ್ರ ನೋಡಿ, ಓಂ ಭಗವತಿ ರುದ್ರಾಯ ರೂಪಾಯ ಸಕಲ ಕಷ್ಟ ನಿರೂಪಾಯ ವೈರಿ ಸಂಹರಾಯ ವೀರವೈರಿಯ ಜಯಶೀಲಾಯ ನಂ ಲಂ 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 ರಂ ನಂ ನಿಂ ನಿಂ ಕಂ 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 ಸರ್ವಜನಂ ಸಕಲಕಂಠ ನಿಗ್ರಹಾಯ ಅನ್ನಂತಹ ಒಂದು ಈ ಮಂತ್ರ ಏನಿದೆ, ಈ ಮಂತ್ರವನ್ನು ನೀವು ಬುಧವಾರ ಬೆಳಗಿನ ಜಾವ ರಂಗೋಲಿಯ ಮೇಲೆ ಕುಳಿತುಕೊಂಡು ಒಂದು ನೂರ ಹದಿನೆಂಟು ಬಾರಿ ನೀವು ಮನಸ್ಸಿನಲ್ಲಿ ನೀವು ಉಚ್ಚಾರಣೆ ಮಾಡಿಕೊಂಡು ಈ ಮಂತ್ರವನ್ನು ನೀವು ಸಿದ್ಧಿಯನ್ನು ಮಾಡಿಕೊಳ್ಬೇಕಾಗ್ತದೆ, ಆಯಿತಾ? ಈ ಮಂತ್ರ ನಿಮಗೆ ಸಿದ್ಧಿ ಆದ ಮೇಲೆ ವೀಕ್ಷಕರೇ ನೋಡಿ, ನಿಮ್ಮ ಮನಸ್ಸು ಒಂದು ರೀತಿಯಲ್ಲಿ ಒಂದು ಪ್ರಶಾಂತವಾದಂತಹ ಒಂದು ಮನಸ್ಸು ನಿಮ್ಮದಾಗಿರ್ತದೆ. ಮಂತ್ರ ಪಠಣೆಯನ್ನು ಮಾಡಬೇಕಾದ್ರೆ ಮನಸ್ಸಿನಲ್ಲಿ ಯಾವುದೇ ಥರದ್ದು ಬೇರೆ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಇರಬಾರ್ದು, ಆಯಿತಾ? ಶುದ್ಧವಾದ ಮನಸ್ಸಿನಿಂದ ಏಕಾಗ್ರತೆಯಿಂದ ನೀವು ಒಂದು ಈ ಮಂತ್ರವನ್ನು ನೀವು ಪಠಣೆಯನ್ನು ಮಾಡಿ ನೋಡಿ, ಸಕಲ ಕಾರ್ಯಗಳು ನಿಮ್ಮದು ಒಂದೇ ಕೆಲಸ ಅಂತಲ್ಲ, ಯಾವುದಾದ್ರೂ ಕೆಲಸ ಕಾರ್ಯಗಳು ಪೆಂಡಿಂಗ್ ಇದ್ದರೆ, ಯಾವುದಾದ್ರೂ ಶುಭ ಕಾರ್ಯಕ್ರಮಗಳು ಮನೆಯಲ್ಲಿ ಏನಾದರೂ ನಿಂತಿದ್ದರೆ, ಯಾವುದಾದ್ರೂ ನಿಮಗೆ ಒಟ್ಟು ವೈರಿಗಳಿಂದ ತೊಂದರೆಗಳೇನಾದರೂ ಆಗ್ತಾ ಇದ್ದರೆ, ಎಲ್ಲ ನಿಮ್ಮ ಸಕಲ ಕಾಡಾಟಗಳಿಗೂ ಇದು ಒಂದೇ ನಿಮಗೆ ಸೂಕ್ತವಾದಂತಹ ಪರಿಹಾರ ಇದು ಆಗ್ತದೆ. ಆಯಿತಾ? ಈ ಮಂತ್ರವನ್ನು ನೀವು ಮಾಡಿ ಒಂದು ನೂರ ಹದಿನೆಂಟು ಬಾರಿ ಬುಧವಾರ ದಿನ ಬೆಳಗಿನ ಜಾವ ಎದ್ದು ಒಂದು ಪಠಣೆಯನ್ನು ಮಾಡಿಕೊಂಡು ಮಂತ್ರಸಿದ್ಧಿಯನ್ನು ಮಾಡ್ಕೊಳ್ಳಿ ಸಾಕು. ಆಯಿತಾ? ಈ ಮಂತ್ರಸಿದ್ಧಿ ಮಾಡ್ಕೊಂಡು ನೀವು ಬೇರೆ ಯಾವುದೇ ಒಂದು ಕೆಲಸಕ್ಕೆ ನೀವು ಎಲ್ಲಾದರೂ ನೀವು ಹೊರಡಬೇಕಾದ್ರೆ, ಒಂದು ಶುಭ ಕಾರ್ಯಕ್ಕೆ ಹೊರಡಬೇಕಾದ್ರೆ, ಎಲ್ಲಾದರೂ ಹೊರಡಬೇಕಾದ್ರೆ ಈ ಮಂತ್ರವನ್ನು ನೀವು ಮನಸ್ಸಿನಲ್ಲಿ ಒಂದು ಸತಿ ಪಠನೆ ಮಾಡ್ಕೊಂಡು ಹೋಗಿ, ಖಂಡಿತವಾಗಲೂ ನಿಮಗೆ ನೀವು ಹಿಡಿದಿರ್ತಕ್ಕಂಥ ಕೆಲಸಗಳಲ್ಲಿ ಜಯ ಸಿಗೋದ್ರಲ್ಲಿ ನಿಮಗೆ ಯಾವುದೇ ಥರದ್ದು ಡೌಟ್ ಇಲ್ಲ. ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ನಮ್ಮ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.